ನೋಡ್ರಿ, ಇಲ್ಲಿ ರಾಹುಲ್ ಅನ್ನೋ 2000 6% ಸರಳ ಬಡ್ಡಿ ಹಂಗೆ ಮತ್ತು 3000ನ R+5 ಸರಳ ಬಡ್ಡಿ ಹಂಗೆ ಹೂಡಿಕೆ ಮಾಡ್ತಾನೆ 3 ವರ್ಷಕ್ಕೆ. ಒಂದು ಒಟ್ಟು ಬಡ್ಡಿ ₹1500 ಬರ್ತೈತೆ. ಹಂಗಾರೆ ಆರ್ ವ್ಯಾಲ್ಯೂ ಏನಂತಂದು ಕೇಳ್ಯಾರ. ನೋಡಿರಿ, 2000 into R into 3 divide by 100 plus 3000 R plus 5 into 3 divide by 100 is equal to 1500 ಆಕತಿ. 2 0 2 0 2 0 2 0 cancel ಆಕತಿ. 3 ಕಾಮನ್ ತಂದು ನೋಡ್ರಿ ಇಲ್ಲಿ 20 R plus 3 into 30 R plus 150 ಆಕತಿ is equal to 1500. 3 cancel ಮಾಡಿದ್ವಿ ಅಂದ್ರೆ ಇಲ್ಲಿ 500 ಉಳಿತೈತಿ. 20 R plus 30 R plus 150, 150 is equal ಈಚೆ ಕಡೆ ಬಂದ್ರೆ 350 ಉಳಿತೈತಿ. ಅಂದ್ರೆ ಇಲ್ಲಿ 50 ಆರ್ ಆಕತಿ. 0 0 cancel, R is equal to 7% ಬರ್ತೈತಿ ಇಲ್ಲಿ. PQRS average ಕೊಟ್ಟರೆ 30, Q 10 more than P ಐತಿ ಮತ್ತು ratio P plus Q to R plus S ಅದು ಕೊಟ್ಟರೆ 2:1 ಅಂತ ಕ್ಯೂ ವ್ಯಾಲ್ಯೂ ಕೇಳ್ಯಾರ ಇಲ್ಲಿ. ನೋಡಿರಿ, PQRS average 30 ಕೊಟ್ಟರೆ ಇಂಟು 4 ಮಾಡೋಣ, 120 ಬರ್ತೈತಿ. P plus Q divide by R plus S ratio ಕೊಟ್ಟರೆ 2:1, ಟೋಟಲ್ 3 ಆಕೈತಿ. 3 is equal to 120, ಒಂದ್ರ ವ್ಯಾಲ್ಯೂ 40 ಆಕತಿ. ಪಿ ಪ್ಲಸ್ ಕ್ಯೂ 2 ಐತಿ, 40 ಆಕತಿ, ಅಂದ್ರೆ 80 ಆಕತಿ. ಪಿ ಪ್ಲಸ್ ಕ್ಯೂ, ಕ್ಯೂ ಪಿಕಿನ 10 ಜಾಸ್ತಿ ಐತಿ ಇಲ್ಲಿ, ಅಂದ್ರೆ Q X, X plus 10 is equal to 80, 2 X plus 10 is equal to 80 ಆಕತಿ. 2 X is equal to 70, X is equal to 35 ಬರ್ತೈತಿ ಇಲ್ಲಿ. ಕ್ಯೂ ವ್ಯಾಲ್ಯೂ ಕೇಳ್ಯಾರ ಅಂದ್ರೆ ಪ್ಲಸ್ 10 ಮಾಡೋಣ, ಅಂದ್ರೆ 45 ಬರ್ತೈತಿ ಇಲ್ಲಿ. ಇಲ್ಲಿ ಅಮಿತ್ ದಿನಕ್ಕೆ 6 ಗಂಟೆ ಕೆಲಸ ಮಾಡಿದ್ರೆ ಒಂದು ಕೆಲಸನ 12 ದಿನದಾಗ ಮುಗಿಸ್ತಾನೆ. ಅದೇ ಕೆಲಸನ ಸುನೀತಾ 8 ಗಂಟೆಗಳ ಕೆಲಸ ಮಾಡಿದ್ರೆ 9 ದಿನದಾಗ ಮುಗಿಸ್ತಾರೆ. ಹಂಗಾರೆ ಅವರು Sunita what percentage efficient as Amit ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ ಇಲ್ಲಿ ಅಮಿತ್ ಸುಮಿತ್ 6 ಇಂಟು 12 ಟೈಮ್ ಇದೆ, ಇಷ್ಟು 9 ಇಂಟು 8 ಆಗುತ್ತೆ. ನಾಲ್ಕು ಮೂರಲೇ 12, ನಾಲ್ಕು ಎರಡಲೇ ಮೂರು ಒಂದಲೇ ಮೂರು ಮೂರಲೇ ಮೂರು ಎರಡಲೇ ಆರು, ಆರು ಆರು ಕ್ಯಾನ್ಸಲ್, 1:1 ಬರುತ್ತೆ ಟೈಮು. ಎಫಿಷಿಯನ್ಸಿನೂ 1:1 ಆಕತಿ. ಪರ್ಸೆಂಟೇಜ್ ಕೇಳಿದ್ರೆ 1 by 1 into 100 ಅಂದ್ರೆ 100% ಎಫಿಷಿಯೆಂಟ್ ಆಗುತ್ತೆ. ಕಾಲೇಜ್ ಎ ಮತ್ತು ಬಿ 11ನೇ ತರಗತಿ ವಿದ್ಯಾರ್ಥಿ ರೇಷಿಯೋ ಕೊಟ್ಟರೆ 4:7. ಬಿ ಒಳಗೆ 11ನೇ ತರಗತಿ 420 ಮಂದಿ ಹುಡುಗರು ಅದಾರ ಮತ್ತು ಬಿ ಅಲ್ಲಿ ಹುಡುಗರು ಮತ್ತು ಹುಡುಗಿಯರ ರೇಷಿಯೋ ಕೊಡ್ತಾರೆ 3:4. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟೈತೆ ಅಂತಂದು ಕೇಳ್ಯಾರ ಇಲ್ಲಿ. ಒಳ್ಳೆ ನೋಡ್ರಿ, ಎ ಬಿ 4 7 ಐತಿ. ನೋಡಿರಿ, ಇದ್ರಾಗ ಬಾಯ್ಸ್ದು ಗರ್ಲ್ಸ್ದು ರೇಷಿಯೋ ಕೊಟ್ಟರೆ ಒಳ್ಳೆ 3:4 ಅಂತಂದು, ಬಾಯ್ಸ್ದು ಸಂಖ್ಯೆ ಕೊಟ್ಟರೆ 420 ಅಂತಂದು, ಮೂರು ಒಂದಲೇ ಮೂರು ನಾಲ್ಕಲೆ 12, 140 ಇಂಟು 140 ಮಾಡಿದ್ರೆ ಎಷ್ಟು? 560 ಆಗೈತಿ. ಟೋಟಲ್ ಎಷ್ಟಾಗತ್ತೆ ರೀ ಇಲ್ಲಿ? 420 ಪ್ಲಸ್ 560 980 ಆಕತಿ. ಅಂದ್ರೆ ಇದು ಏಳರ ವ್ಯಾಲ್ಯೂ ಆಕತಿ. ಏಳು ಅಂದ್ರೆ ಏಳು ನಾಲ್ಕಲೆ 28 ಇಂಟು 4 ಮಾಡೋಣ. ಇಲ್ಲಿ ಏದು ಇದು ಬಿದ್ದಾತು, ಇದು ಏದು ಆಕತಿ. ಇಲ್ಲಿ ನಾಲ್ಕು ನಾಲ್ಕಲೆ 16, 560 ಆಕತಿ. ಟೋಟಲ್ ಕೇಳ್ಯಾರ, 560 ಪ್ಲಸ್ 980 ಮಾಡ್ಬೇಕು.
ಅಂದ್ರೆ 1540 ಮಂದಿ, 40 ಮಂದಿ ಇರ್ತಾರೆ ಎರಡು ಕ್ಲಾಸ್ನಾಗ ಸೇರಿ. ನೋಡ್ರಿ, ಇಲ್ಲಿ 20 ಮಂದಿ ಒಂದು ಪುರುಷರು 8 ಗಂಟೆ ಕೆಲಸ ಮಾಡಿ ಒಂದು ಕೆಲಸನ 15 ದಿನದಾಗ ಮುಗಿಸ್ತಾರೆ. ಅದೇ ಕೆಲಸನ ಹುಡುಗರು 15 ಮಂದಿ ಹುಡುಗರು 10 ದಿನ ಕೆಲಸ ಮಾಡಿ ಎಷ್ಟು ದಿನದಾಗ ಮುಗಿಸ್ತಾರೆ ಅಂತಂದು ಕೇಳ್ಯಾರ. ಆದರೆ ಎಫಿಷಿಯನ್ಸಿ ಹುಡುಗರ್ದು ಪುರುಷರಿಗಿನ್ನ ಡಬಲ್ ಐತಿ. ನೋಡ್ರಿ ಇಲ್ಲಿ ಪುರುಷರು is equal to ಹುಡುಗರು, ಕೆಲಸ ಸೇಮ್ ಐತ್ರಿ. ಇಲ್ಲಿ ಇವ್ರು 20 ಮಂದಿ 8 ಗಂಟೆ ಕೆಲಸ 15 ದಿವಸ, ಇವ್ರದ್ದು ಎಫಿಷಿಯನ್ಸಿ 1 ಆಗುತ್ತೆ, ಇವ್ರದ್ದು ಡಬಲ್ ಐತೆ ಅವ್ರಕಿನ್ನ. ನೋಡಿರಿ, 15 ಮಂದಿ 10 ಗಂಟೆ ಡೇ ಕೇಳ್ಯಾರ ಇಲ್ಲಿ. ನೋಡಿರಿ, ಒಂದು ಒಂದು ಕ್ಯಾನ್ಸಲ್, 15 15, ಎರಡು ಒಂದ್ಲಿ ಎರಡು ನಾಲ್ಕಲಿ ಹೋಗುತ್ತೆ ರೀ. ಅಂದ್ರೆ ದಿವಸ 8 ಡೇಸ್ ಬರ್ತಿಲ್ಲಿ.